ಕರ್ನಾಟಕ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ತಿಂಗಳಿಗೆ 2000 ರೂಪಾಯಿ ಹಣ ಬರ್ತಾ ಇದೆ. ಇದು ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಅಲ್ವಾ? ಆದರೆ ಇನ್ನು ಕೆಲವರಿಗೆ ಹಣ ಬರದೇ ಇರೋದು ಒಂದು ದುರ್ಘಟನೆ ಸರಿ, ಮತ್ತೆ ಇಂತಹ ಸಂಖ್ಯೆ ಕೂಡ ಜಾಸ್ತಿ ಇದೆ. ನೀವು ಕೂಡ ಈ ಯೋಜನೆಯಡಿಯಲ್ಲಿ ನೋಂದಣಿ ಆಗಿದ್ದು ಹಣ ಬರದೇ ಇದ್ರೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿದ್ರೆ ಇದರ ಪ್ರಯೋಜನ ನಿಮಗೆ ಗೊತ್ತಾಗುತ್ತೆ. ಗೃಹಲಕ್ಷ್ಮಿ ಯೋಜನೆಯ ಉದ್ದೇಶ ಏನು? ಹಲವಾರು ಸಂಖ್ಯಾತ ಆಗಿ ಆರ್ಥಿಕವಾಗಿ ಹಿಂದುಳಿದಿರುವಂತಹ ಮಹಿಳೆಯರ ಹಕ್ಕುಗಳನ್ನ ರಕ್ಷಿಸುವಂತದ್ದು ಮತ್ತೆ ಅವರ ಆರ್ಥಿಕ ಸ್ವಾವಲಂಬನೆಯನ್ನ ಹೆಚ್ಚಿಸೋದಕ್ಕೆ ಕರ್ನಾಟಕ ಸರ್ಕಾರ ಈ ಯೋಜನೆಯನ್ನ ಆರಂಭಿಸಿತು ಅಂತಾನೆ ಹೇಳ್ಬೋದು. ಇದೇ ಯೋಜನೆಯಡಿಯಲ್ಲಿ ಕುಟುಂಬದ ಯಜಮಾನಿಯರಿಗೆ ಪ್ರತಿ ತಿಂಗಳಿಗೆ 2-2 ಸಾವಿರ ರೂಪಾಯಿ ದೊರೀತಾ ಇತ್ತು. ಮತ್ತೆ ಹಣವನ್ನ ಬ್ಯಾಂಕ್ ಖಾತೆಗೆ ನೇರವಾಗಿ ವರ್ಗಾಯಿಸ್ತಾ ಇದ್ರು. ಯಾವುದರಿಂದ ಹಣ ಪಾವತಿ ಆಗ್ತಿದೆ ಅನ್ನುವಂತ ಸಾಧ್ಯತೆ ಇತ್ತಪ್ಪ ಅಂದ್ರೆ, ಕೆಲವು ಯಜಮಾನಿಯರಿಗೆ ಹಣ ಬಂದಿಲ್ಲ ಅನ್ನುವಂತ ಮಾಹಿತಿಗಳು ಸಿಕ್ಕಿದ್ದು. ಇವು ಎರಡು ಪ್ರಮುಖ ಕಾರಣಗಳಾದ್ರೆ ತಕ್ಷಣ ಸರಿಪಡಿಸಬಹುದು. ಹೇಗೆ ಅಂತೀರಾ? NPCI link ವೈಫಲ್ಯ, NPCI failure ಅಂದ್ರೆ ಹಣವನ್ನ ಬ್ಯಾಂಕ್ ಖಾತೆಗೆ ವರ್ಗಾಯಿಸೋದಕ್ಕೆ ಆಧಾರ್ ಮತ್ತೆ ಬ್ಯಾಂಕ್ ಲಿಂಕ್ ಆಗಿರಬೇಕು. ಆದ್ರೆ ಕೆಲವರ NPCI link ವೈಫಲ್ಯದಿಂದ ಹಣ ತಲುಪಿರಲ್ಲ. ಇವೆರಡು ಲಿಂಕ್ ಆಗದೆ ಇರೋ ಕಾರಣಕ್ಕೆ ಹಣ ನಿಮ್ಮ ಖಾತೆಗೆ ಬಂದಿರೋದಿಲ್ಲ. ಎರಡನೇದು ಬಂದು eKYC ವೈಫಲ್ಯವಾಗಿರುತ್ತೆ. ಅದು ಹೇಗೆ ಅಂತೀರಾ? eKYC failure ಹೇಗೆ? ಕೆಲವರ ಬಯೋಮೆಟ್ರಿಕ್ ಅಥವಾ OTP ಆಧಾರಿತ eKYC update ಆಗ್ಲಿಲ್ಲ ಅಂದ್ರೆ ಈ ಯೋಜನೆ ನಿಮಗೆ ರದ್ದಾಗತ್ತೆ. ಇದು ಕೂಡ ಪಾವತಿಯನ್ನ ತಡೆಗಟ್ಟೋದಕ್ಕೆ ಪ್ರಮುಖ ಕಾರಣ ಆಗಿರುತ್ತೆ. ಇದು ಕೂಡ ಎರಡನೇ ಕಾರಣ ಅಂತ ಹೇಳ್ಬೋದು ನಿಮ್ಗೆ ಹಣ ಬರದೇ ಇರೋದಕ್ಕೆ. ಈ ಸಮಸ್ಯೆ ಎದುರಾದವ್ರಿಗೆ ಸೂಕ್ತವಾದ ಪರಿಹಾರ ಹೆಜ್ಜೆಗಳು ಏನು ಅನ್ನೋದಾದ್ರೆ, ನಿಮಗೆ NPCI failure ಅಥವಾ eKYC failure ಅಂತ ಫಲಾನುಭವಿಗಳ ಪಟ್ಟಿಯಲ್ಲಿ ತೋರಿದ್ರೆ ಈ ಕೆಳಗೆ ಕೆಲವೊಂದು ಕೆಲಸಗಳನ್ನ ಮಾಡೋದಕ್ಕೆ ಹೇಳಿದ್ದಾರೆ, ಅದನ್ನ ಹೇಳ್ತೀನಿ ನೋಡಿ. ಈ ದಾಖಲೆಗಳನ್ನ ತಗೊಂಡೋಗ್ಬಿಟ್ಟು Aadhaar card, ration card, bank passbook, ಅಂದ್ರೆ ಯಾವ ಅಕೌಂಟಿಗೆ ನೀವು ಹಣವನ್ನ ಬರಬೇಕು ಅಂತ ಅನ್ಕೋತೀರಾ ಆ ಪಾಸ್ಬುಕ್, ಮತ್ತೆ ಆಧಾರ್ ಲಿಂಕ್ ಆಗಿರುವಂತ ಫೋನ್ ನಂಬರು ಅಥವಾ ಮೊಬೈಲ್ ತಗೊಂಡೋಗ್ಬೇಕು.
ಹೋಗ್ಬೇಕು ಅಂತೀರಾ? ಹತ್ತಿರದ CDPO ಅಂದ್ರೆ ಚೈಲ್ಡ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಆಫೀಸರು ಕಚೇರಿ ಅಥವಾ ಅಂಗನವಾಡಿ ಕೇಂದ್ರಕ್ಕೆ ಸಂಪರ್ಕಿಸಬಹುದು ನೀವು. ಅಲ್ಲಿ ಸಿಬ್ಬಂದಿ ಸಮಸ್ಯೆ ಪರಿಹರಿಸೋದಕ್ಕೆ ಸಹಾಯ ಮಾಡ್ತಾರೆ. ಉಪನಿರ್ದೇಶಕರ ಸಲಹೆ ಏನಿರುತ್ತಪ್ಪ ಅಂದ್ರೆ, ಮಹಿಳಾ ಮತ್ತೆ ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರು ಈ ಕುರಿತು ತಿಳಿಸುವಂತೆ, ಫಲಾನುಭವಿಯು ತಪ್ಪು ದಾಖಲೆಗಳೊಂದಿಗೆ ಅಥವಾ ಅಪೂರ್ಣ KYC ನಿಂದಾಗಿ ಹಣ ಪಡೆಯದೇ ಇದ್ರೆ ತಕ್ಷಣ CDPO ಕಚೇರಿಗೆ ಹೋಗಿ ತಮ್ಮ ದಾಖಲೆಗಳನ್ನ ಸರಿಪಡಿಸ್ಕೊಳ್ಬೇಕು. ಯಾವುದೋ ಕಾನೂನು ತೊಂದರೆ ಇಲ್ಲದೆ ಈ ಸಹಾಯಧನ ಸಿಗುತ್ತೆ ನಿಮಗೆ. ಸಂಪರ್ಕ ವಿವರಗಳು ನಿಮ್ಮ ತಾಲೂಕು ಅಥವಾ ಜಿಲ್ಲೆಗೆ, ನಿಮ್ಮ ಪ್ರದೇಶದ ಶಿಶು ಅಭಿವೃದ್ಧಿ ಕಚೇರಿಗೆ ಅಥವಾ ಯೋಜನಾಧಿಕಾರಿಗಳ ಕಚೇರಿಗೆ ಕೂಡ ನೀವು ಸಂಪರ್ಕಿಸಬಹುದು.
ನಿಮ್ಮ ಹೆಸರು ಲಭ್ಯವಿದೆಯಾ ಅಂತ ಹೇಗೆ ಪರೀಕ್ಷಿಸಬಹುದು ಅಂತಂದ್ರೆ, ಸೇವಾ ಸಿಂಧು ಪೋರ್ಟಲ್ಗೆ ಹೋಗ್ಬೇಕು. ನಿಮ್ಮ ಆಧಾರ್ ಸಂಖ್ಯೆ ಅಥವಾ ಹೆಸರನ್ನ ನಮೂದಿಸಬೇಕು. ಸಿಬ್ಬಂದಿ ಫಲಾನುಭವಿಗಳ ಪಟ್ಟಿ ಎಂಬ ಆಯ್ಕೆಯನ್ನ ತೆಗೆದು ನೋಡ್ಬೇಕು. ನಿಮ್ಮ ಪಾವತಿ ಸ್ಥಿತಿ ಪರಿಶೀಲಿಸಿ. ಅವಾಗ ಇದ್ರ ಬಗ್ಗೆ ಸಲಹೆ ಹೇಳೋದಾದ್ರೆ, ಈ ತಪ್ಪುಗಳನ್ನ ನೀವು ತಪ್ಪಿಸ್ಬೇಕಾಗತ್ತೆ. ನಿಮ್ಮ ಆಧಾರ್ ಮತ್ತೆ ಬ್ಯಾಂಕ್ ಲಿಂಕ್ ಆಗಿದೆಯಾ ಅಂತ ಖಚಿತಪಡಿಸ್ಕೊಳ್ಳಿ. NPCI ಮ್ಯಾಪರ್ ನಲ್ಲಿ ನಿಮ್ಮ ಖಾತೆ ನೋಂದಾಯಿತ ಆಗಿದೆಯಾ ಅನ್ನೋದನ್ನ ಪರಿಶೀಲಿಸಬೇಕು. ಆದಷ್ಟು ಬೇಗನೆ eKYC update ಕೂಡ ಮಾಡಿಸ್ಬೇಕು. ಬ್ಯಾಂಕ್ ಅಥವಾ ಪಿನ್ ಫ್ಯಾಕ್ಸ್.